Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಕರುಣಾಮಯನಾದ ಕರ್ತನೆ, ನಮ್ಮೆಲ್ಲರನ್ನು ಕರುಣಿಸು. ಅಪ್ಪ, ಈ ದಿನದ ವಾಕ್ಯ ಭಾಗದಲ್ಲಿ ನಮ್ಮ ಜೊತೆಯಲ್ಲಿದ್ದು ಸತ್ಯದ ಆತ್ಮನ ಮುಖಾಂತರ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಿನ್ನ ಚಿತ್ತದಂತೆ ನಮ್ಮನ್ನು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈ ದಿನದ ವಾಕ್ಯ ಸಂದೇಶ ಕಷ್ಟದಲ್ಲಿ ಕಣ್ಣೀರಿನಲ್ಲಿ ದಾರಿ ಕಾಣದೆ ಮುಳುಗಿರುವವರಿಗಾಗಿದೆ. ಯಾಕಂದರೆ ವಾಕ್ಯ ಕೇಳುತ್ತಿರುವಂತಹ ನಿಮ್ಮಲ್ಲಿ ಅನೇಕರು ನೀವು ಮಾಡದೇ ಇರೋ ತಪ್ಪಿಗೆ ನೋವು, ಹಿಂಸೆ, ಅವಮಾನ ಅನುಭವಿಸ್ತಾ ಇದ್ದೀರಿ. ಆ ನೋವಿನಿಂದ ಆಚೆ ಬರೋ ದಾರಿ ಕಾಣದೆ ಕತ್ತಲೆಯ ಅನುಭವದಲ್ಲಿ ಇದ್ದೀರಿ. ಹೀಗಿರುವಾಗ ನಿಮ್ಮ ಮನಸ್ಸಿನಲ್ಲಿ ಒಂದು ಆಲೋಚನೆ ಇರಬಹುದು, ನಾನು ಹೃದಯಪೂರ್ವಕವಾಗಿ ದೇವರನ್ನು ನಂಬಿದ್ದೇನೆ, ನಾನು ದಿನಾ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಆದರೂ ನನಗ್ಯಾಕೆ ಇಷ್ಟು ಕಷ್ಟ? ನಾನು ಆ ದೇವರನ್ನೇ ಹೆಚ್ಚಾಗಿ ನಂಬಿದ್ದೇನೆ, ಆದರೂ ನನಗ್ಯಾಕೆ ಈ ಶಿಕ್ಷೆ ಅಂತ. ಪ್ರಿಯರೇ, ದಯಮಾಡಿ ನೊಂದುಕೊಳ್ಳಬೇಡಿ. ಇಂಥ ನೋವಿನಲ್ಲಿ ಕಣ್ಣೀರಿನಲ್ಲಿ ಜೀವನ ಸಾಗಿಸ್ತಿರುವಂತಹ ನಿಮಗೆ ದೇವರು ಕೊಡುವ ಉತ್ತರ ದೇವರ ವಾಕ್ಯಗಳಲ್ಲಿ ಬರೆಯಲ್ಪಟ್ಟಿದೆ. ದೇವರು ಯಾವತ್ತೂ ನಿಮ್ಮನ್ನು ಕೈ ಬಿಡುವುದಿಲ್ಲ. ಬನ್ನಿ, ಮೊದಲನೇದಾಗಿ ದೇವರು ಕಣ್ಣೀರಿನಲ್ಲಿ ನೋವಿನಲ್ಲಿ ಇರುವಂಥವರಿಗೆ ಕೊಡುತ್ತಿರುವಂತಹ ಉತ್ತರವನ್ನ ನೋಡೋಣ. ಅಪೋಸ್ತಲರ ಕೃತ್ಯಗಳು ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೆರಡನೆಯ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ.
ನಾವು ಬಹು ಸಂಕಟಗಳನ್ನು ತಾಳಿ ದೇವರ ರಾಜ್ಯದೊಳಗೆ ಸೇರಬೇಕೆಂಬುದಾಗಿ ಎಚ್ಚರಿಕೆಯ ಮಾತನ್ನು ಹೇಳಿ ಕ್ರಿಸ್ತ ನಂಬಿಕೆಯಲ್ಲಿ ಸ್ಥಿರವಾಗಿರ್ರಿ ಎಂದು ಅವರನ್ನು ಧೈರ್ಯಗೊಳಿಸಿದರು. ಪ್ರಿಯರೇ, ನಾವು ಬಹು ಸಂಕಟಗಳನ್ನು ತಾಳಿ ದೇವರ ರಾಜ್ಯದೊಳಗೆ ಸೇರಬೇಕು. ನಾವು ದೇವರಿಂದ ಕರೆಯಲ್ಪಟ್ಟವರು, ನಾವು ಆತನವರು ಅಂತ ತಿಳಿದಿರುವಂತಹ ನಮಗೆ ಈ ಲೋಕವು ಅಂತ್ಯವಾದಾಗ, ಅಂದರೆ ಈ ಲೋಕದ ಅಂತ್ಯದಲ್ಲಿ ದೇವರು ನಮ್ಮನ್ನು ಪರಲೋಕಕ್ಕೆ ಕರೆದುಕೊಂಡು ಹೋಗ್ತಾರೆ ಅನ್ನೋದು ನಮ್ಮ ದೃಢವಾದ ನಂಬಿಕೆಯಾಗಿದೆ. ಈಗ ನೀವು ಮಾಡದೇ ಇರುವಂಥ ತಪ್ಪಿಗೆ ನೋವನ್ನು ಅನುಭವಿಸುತ್ತಾ ಕಣ್ಣೀರಿನಲ್ಲಿ ದಾರಿ ಕಾಣದೆ ಜೀವನ ಸಾಗಿಸುತ್ತಿರುವಂತಹ ನಿಮಗೆ ಎದುರಾಗಿರುವ ಪರೀಕ್ಷೆ ಇದು. ಅಂದರೆ ದೇವರ ಮೇಲೆ ನೀವು ಇಟ್ಟಿರುವ ದೃಢವಾದ ನಂಬಿಕೆಗೆ ಆಗುತ್ತಿರುವಂತಹ ಪರೀಕ್ಷೆ ಇದು. ಈ ಕಾರಣದಿಂದಲೇ ಕಡೆಯವರೆಗೂ ತಾಳುವವರು ಧನ್ಯರು ಅಂತ ಬರೆಯಲ್ಪಟ್ಟಿದೆ. ಯೋಹಾನನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಮೂವತ್ಮೂರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೇಸುಸ್ವಾಮಿ ತಾನೇ ಈ ಮಾತನ್ನ ಹೇಳಿದ್ದಾರೆ, ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರ್ರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂದು ಹೇಳಿದನು. ಈ ಲೋಕದಲ್ಲಿ ಜೀವಿಸುತ್ತಿರುವಂತಹ ನಮಗೆ ಪ್ರತಿದಿನ ಒಂದಲ್ಲ ಒಂದು ಸವಾಲುಗಳು ಎದುರಾಗ್ತದೆ. ಆ ಎಲ್ಲ ಸವಾಲುಗಳನ್ನು ನಾವು ಎದುರಿಸಿ ಮುಂದೆ ನುಗ್ಗಬೇಕಾಗುತ್ತೆ. ಯಾಕೆ ಈ ರೀತಿಯಾಗುತ್ತೆ? ಅಪೋಸ್ತಲರ ಕೃತ್ಯಗಳು ಒಂಬತ್ತನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಅವನು ನನ್ನ ಹೆಸರಿನ ನಿಮಿತ್ತ ಎಷ್ಟು ಹಿಂಸೆ ಅನುಭವಿಸಬೇಕೆಂಬುದನ್ನು ನಾನೇ ಅವನಿಗೆ ತೋರಿಸುವೆನು ಎಂದು ಹೇಳಿದನು. ಈ ಒಂದು ವಾಕ್ಯ ಭಾಗನ ಯೇಸು ಸ್ವಾಮಿ ಅನನೀಯನಿಗೆ ಹೇಳಿದ್ದು ಸೌಲನ ವಿಚಾರದಲ್ಲಿ. ಯಾವ ವ್ಯಕ್ತಿ ಸೌಲನಾಗಿದ್ದು ಅನಂತರ ಪೌಲನಾಗಿ ಬದಲಾದನೋ ಆ ವ್ಯಕ್ತಿಯ ವಿಚಾರದಲ್ಲಿ, ಅಂದರೆ ನನ್ನ ಹೆಸರಿನ ನಿಮಿತ್ತ ಎಷ್ಟು ಹಿಂಸೆಯನ್ನು ಅನುಭವಿಸಬೇಕು ಅಂದರೆ ಯೇಸು ಸ್ವಾಮಿಯ ನಿಮಿತ್ತ ಈ ಲೋಕದಲ್ಲಿ ಆತನನ್ನು ನಂಬಿರುವವರಿಗೆ ಹಿಂಸೆಗಳು ಕಟ್ಟಿಟ್ಟ ಬುತ್ತಿ.
ಯಾಕೆ ಈ ರೀತಿಯಾಗುತ್ತೆ ಅನ್ನೋದಾದರೆ, ಎರಡನೇ ತಿಮೋತಿಯವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಕ್ರಿಸ್ತ ಯೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವವರೆಲ್ಲರೂ ಹಿಂಸೆಗೊಳಗಾಗುವರು. ಕ್ರಿಸ್ತ ಯೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವವರೆಲ್ಲರೂ ಹಿಂಸೆಗೊಳಗಾಗುವರು. ಈ ಹಿಂಸೆಗಳು ಸೈತಾನನಿಂದಲೂ ನಮಗೆ ಬರುತ್ತದೆ. ನಮ್ಮ ಸುತ್ತಮುತ್ತಲಿರುವಂತಹ ನಮ್ಮದೇ ಜನರಿಂದ, ನಮ್ಮ ಸ್ವಂತದವರಿಂದಲೂ ಸಹ ಬರುತ್ತದೆ. ಅದೇ ರೀತಿಯಲ್ಲಿ ದೇವರು ಸಹಿತ ನಮ್ಮ ನಂಬಿಕೆಯನ್ನು ಪರೀಕ್ಷಿಸುತ್ತಾರೆ. ಹಲವಾರು ಕಾರಣಗಳಿಂದ ನಾವು ಶೋಧನೆಗಳಿಗೆ ಒಳಗಾಗ್ತೀವಿ. ಆದಾಗ್ಯೂ ಕ್ರಿಸ್ತನ ಹೆಸರಿನಲ್ಲಿ ನಮಗೆ ಶೋಧನೆಗಳು, ಹಿಂಸೆಗಳು ಆದಾಗ್ಯೂ ಆ ಕ್ರಿಸ್ತನೇ ನಮ್ಮನ್ನು ಅವೆಲ್ಲವುಗಳಿಂದ ತಪ್ಪಿಸಿ ಕೈ ಹಿಡಿದು ನಡೆಸಲು ಶಕ್ತನಾಗಿದ್ದಾನೆ. ಅದನ್ನು ನಾವು ಯಾವತ್ತಿಗೂ ಮರೀಬಾರ್ದು. ಯಾಕೆಂದರೆ ಆತನು ಯಾರನ್ನು ಪ್ರೀತಿಸುತ್ತಾನೋ ಅವರನ್ನು ಹೊಡೆಯುತ್ತಾನೆ ಅಂತ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಪರಲೋಕಕ್ಕೆ ನಮ್ಮೆಲ್ಲರನ್ನು ಕರೆದುಕೊಂಡು ಹೋಗಲು ಆತನು ಇಲ್ಲಿ ನಮ್ಮನ್ನು ಸಿದ್ಧಪಡಿಸ್ತಾ ಇರೋದು. ಆ ಸಿದ್ಧಪಡಿಸುವಿಕೆ, ಆ ಸಿದ್ಧತೆ ಆಗುವಂಥದ್ದು ನಾವು ಈ ಎಲ್ಲ ನೋವು, ಕಷ್ಟ, ಕಣ್ಣೀರುಗಳನ್ನ ದಾಟಿಕೊಂಡು ಹೋಗ್ಬೇಕಾಗತ್ತೆ. ಈಗ ಯೋಚನೆ ಮಾಡಿ, ಈ ಲೋಕದಲ್ಲಿ ನೀವೊಂದು ಉತ್ತಮವಾದ ಸ್ಥಾನಕ್ಕಾಗಲಿ ಅಥವಾ ಒಂದು ಉತ್ತಮವಾದ ವಿದ್ಯಾಭ್ಯಾಸ ಏನೇ ಒಂದು ತಗೊಳ್ಬೇಕು ಅನ್ನೋದಾದ್ರೂ ಅದರ ಹಿಂದೆ ಬಹಳ ಪರಿಶ್ರಮ ಇರುತ್ತೆ. ಅದನ್ನು ಜ್ಞಾಪಿಸ್ಕೊಳ್ರಿ. ಅದೇ ರೀತಿಯಲ್ಲಿ ನಮ್ಮನ್ನ ಪರಲೋಕಕ್ಕೆ ಕರೆದುಕೊಂಡು ಹೋಗೋದಕ್ಕೆ ಸಿದ್ಧವಾಗಿರುವಂಥ ದೇವರು ನಮ್ಮ ಮೇಲಿಟ್ಟಿರುವ ಪ್ರೀತಿಯಿಂದ ನಮ್ಮನ್ನೊಂದು ಉನ್ನತ ಮಟ್ಟದಲ್ಲಿ ಆತನು ಇಡೋದಕ್ಕಾಗಿ ಈ ಲೋಕದಲ್ಲಿ ನಮಗೆ ಈ ರೀತಿಯಾದಂತಹ ಟ್ರೈನಿಂಗ್ ನಮಗಾಗ್ತಾ ಇದೆ. ಆತನು ನಮ್ಮನ್ನು ಈ ರೀತಿಯಾಗಿ ಸಿದ್ಧಪಡಿಸ್ತಾ ಇದ್ದಾರೆ ಅನ್ನೋದನ್ನ ನಾವು ತಿಳ್ಕೋಬೇಕು. ಯೇಸುಸ್ವಾಮಿ ತಾನೇ ಹೇಳಿದ್ದಾರೆ, ಇಕ್ಕಟ್ಟಾದ ಬಾಗಿಲಿನಿಂದ ಒಳಗೆ ಹೋಗಿರಿ. ಇಕ್ಕಟ್ಟಾದ ಬಾಗಿಲಿನಿಂದ ಒದ್ದಾಡಿಕೊಂಡು ಹೋಗುವಂಥದ್ದೇ ನಿತ್ಯ ಜೀವಕ್ಕೆ ಹೋಗುವಂಥ ಮಾರ್ಗ ಅಂತ. ಸುಲಭವಾಗಿ ಹೋಗುವಂಥದ್ದಲ್ಲ, ಒದ್ದಾಡಿಕೊಂಡು ಹೋಗ್ಬೇಕಾಗಿರೋದು ಅದೇ ನಿತ್ಯ ಜೀವಕ್ಕೆ ಹೋಗುವಂತಹ ಮಾರ್ಗ. ಹಾಗಾಗಿ ಆತನ ಮೇಲಿಟ್ಟಿರುವ ನಂಬಿಕೆ ನಮಗೆ ಯಾವುದೇ ಕಾರಣಕ್ಕೂ ಕಡಿಮೆ ಆಗಬಾರ್ದು.
ಮುಂದೆ ನೋಡ್ರಿ, ಒಂದನೇ ಪೇತ್ರ ಎರಡನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತೊಂದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಒಬ್ಬನು ಅನ್ಯಾಯವಾಗಿ ಬಾಧೆ ಪಡುವವನಾಗಿದ್ದು ದೇವರು ನೋಡುತ್ತಾನೆಂದು ಅರಿತು ಆ ಕಷ್ಟವನ್ನು ಸಹಿಸಿಕೊಂಡರೆ ಅದು ಶ್ಲಾಘ್ಯವಾಗಿದೆ. ತಪ್ಪು ಮಾಡಿ ಗೊದ್ದು ತಿನ್ನುವುದರಲ್ಲಿ ನೀವು ತಾಳ್ಮೆಯಿಂದಿದ್ದರೆ ಅದರಿಂದೇನು ಕೀರ್ತಿ? ಆದರೆ ಒಳ್ಳೆಯದನ್ನು ಮಾಡಿ ಬಾಧೆ ಪಡುವುದರಲ್ಲಿ ನೀವು ತಾಳ್ಮೆಯಿಂದಿದ್ದರೆ ಅದು ದೇವರ ಮುಂದೆ ಶ್ಲಾಘ್ಯವಾಗಿದೆ. ಇದಕ್ಕಾಗಿಯೇ ನೀವು ಕರೆಯಲ್ಪಟ್ಟಿರಿ. ನೋಡ್ರಿ, ಆಗ್ಲೇ ಹೇಳಿದಾಗೆ ನಾನು ಯಾವ ತಪ್ಪು ಮಾಡದೇ ಇದ್ರೂ ನನಗೆ ಯಾಕೆ ಇಷ್ಟು ಕಷ್ಟ ಅಂತ ನಮ್ಮ ಹೃದಯಗಳಲ್ಲಿ ಪ್ರಶ್ನೆ ಹುಟ್ಟುವುದಾದರೆ ಅದಕ್ಕೆ ಸರಿಯಾದ ಉತ್ತರ, ಒಬ್ಬನು ಅನ್ಯಾಯವಾಗಿ ಬಾಧೆ ಪಡುವವನಾಗಿದ್ದು ದೇವರು ನೋಡುತ್ತಾನೆಂದು ಅರಿತು ಆ ಕಷ್ಟವನ್ನು ಸಹಿಸಿಕೊಂಡರೆ ಅದು ಶ್ಲಾಘ್ಯವಾಗಿದೆ. ಕರ್ತನು ನಮ್ಮನ್ನು ಪ್ರೀತಿಸುತ್ತಾರೆ, ನಮ್ಮ ತಾಳ್ಮೆಯನ್ನು ಆತನು ಮೆಚ್ಚುತ್ತಾರೆ. ಕರ್ತನಲ್ಲಿ ಪ್ರಿಯರೇ, ಹಾಗಾಗಿ ಧೈರ್ಯವಾಗಿರ್ರಿ. ನಿಮಗೆ ಬಂದಿರುವ ಕಷ್ಟಗಳಿಂದಾಗಿ ನೀವು ಮನ ಮುರಿದವರಾಗಿದ್ದರೆ ಅದು ಒಳ್ಳೆಯದೇ. ಮುರಿದ ಮನಸ್ಸುಳ್ಳವರಿಗೆ ದೇವರು ನೆರವಾಗುತ್ತಾರೆ. ಮುರಿದ ಮನಸ್ಸೇ ದೇವರಿಗೆ ಇಷ್ಟ ಯಜ್ಞ. ದೇವರ ಕೃಪೆ ನಿಮ್ಮೆಲ್ಲರೊಂದಿಗೆ ಸದಾ ನಿತ್ಯ ನಿರಂತರವಾಗಿರಲಿ. ಆಮೇನ್.